ನನಗಂತೂ ಇತ್ತೀಚೆಗಂತೂ ಸಾನೆ ಖುಷಿ ಆಯ್ತಿತ್ತಪ್ಪ. ಹೇಗಾದ್ರೂ ಮಾಡಿ ಈ ಮನೆಯಿಂದ ತೊಲಗಬೇಕು, ನಮ್ಮಪ್ಪ ಅಮ್ಮನ ಮನೇಲಿ ಒಂದು ನಾಲ್ಕೈದು ದಿನ ಆರಾಮಾಗಿ ಇದ್ಬಿಟ್ಟು ಬರಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಶಿವ ಕಂಡುಬಿಟ್ಟ ಅನ್ಸುತ್ತೆ. ನನ್ನ ಮಗ ಅದೇನು ಹೇಳದ್ನಪ್ಪ, ನನ್ನ ಗಂಡ ಎಲ್ಲದಕ್ಕೂ ಹ್ಞೂ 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 ಅಂತ ತಲೆ ಕುಣಿಸ್ತಾನೆ. ನಾನು ಹೇಳಿ ಕೆಲಸ ಎಲ್ಲ ಮಾಡ್ಕೊಂತ ಸಾಯ್ತಾವನೆ. ನನಗಂತೂ ಬಲೂ ಖುಷಿ ಆಯ್ತಿತ್ತಪ್ಪ. ನನ್ನ ಮದುವೆ ಆಗಿ 12 ವರ್ಷ ತುಂಬ್ತೈತೆ. 12 ವರ್ಷದವಿಂದ ನಾನಂತೂ ಈ ಮನೇಲಿ ನರಕ ನರಕ ಅನುಭವಿಸ್ಬಿಟ್ಟಿದ್ದೆ ಕಣಪ್ಪೋ. ಇದೇ ರೀತಿಲಿ ನನ್ನ ಗಂಡನಿಗೂ ಒಳ್ಳೆ ಬುದ್ಧಿ ಬಂದ್ಬಿಟ್ರೆ ನನಗೆ ಅದೇ ಸಾಕು ಕಣಪ್ಪ. ಎಲ್ರ ಥರನೂ ನಾನು ಆರಾಮಾಗೆ ರಾಣಿ ರಾಣಿ ಇದ್ದಂಗೆ ಈ ಮನೇಲಿ ಇರ್ಬೋದು. ಏನು ಬಂತು ಪ್ರಯೋಜನ? ನಮ್ಮ ಅತ್ತೆ ಅವಳಲ್ಲ, ನಮ್ಮ ಅತ್ತೆಗೆ ಏನಾದರೂ ಗೊತ್ತಿತ್ತಾಗೋದ್ರೆ ಏನು ಮಾಡೋದು, ಎಂತ ಮಾಡೋದು ಅದೇ ಗೊತ್ತಾಯ್ತಲ್ವಲ್ಲ. ಅಕಸ್ಮಾತು ಅವ್ರ ಅವ್ವನಿಗೆ ಏನಾರು ತಿಳಿದು ನನ್ನೇನಾದರೂ ಮನೆಯಿಂದ ಆಚೆ ಹಾಕ್ಬಿಟ್ರೆ? ಅಯ್ಯೋ, ನೆನ್ಸ್ಕೊಂಡ್ರೆ ಗಡಿ ಬಿಡಿ ಆಯ್ತಿತ್ತಲ್ಲಪ್ಪ. ಇವಾಗ ಏನಾದರೂ ಗೊತ್ತಾದ್ರೆ ಏನಾದರೂ ಅದೇನೋ ಐಡೀರಿಯಾನ ತಲೆ ಒಳಗೆ ಹಾಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಆಟೆಯ. ನನ್ನ ಮಗ ಹೇಳ್ದಂಗೆ ನಾನು ಪೆದ್ಗುಂಡಿ ಪೆದ್ಗುಂಡಿ ಆಗೋದಂತೂ ಖಂಡಿತ ನೋಡ್ಬತ್ತ. ನನ್ನ ಮಗ ಸರಿಯಾದ ರೀತಿಲಿ ಒಂದು ಏನೋ ಐಡಿಯಾ ಹೇಳ್ಕೊಟ್ಬಿಟ್ಟು ಅದು ಮಾಡಕ್ಕೆ ಹೇಳವನೆ. ಅದನ್ನ ಮಾಡೋದ್ರಿಂದನೇ ನನ್ನ ಗಂಡ ಹಾಳಾದವ. ಸದ್ಯಕ್ಕೆ ಎಲ್ಲೂ ಜಪ್ಪಯ್ಯ ಅಂದ್ರೂ ಜಗ್ಗಕ್ಕಿಲ್ಲ. ಹಿಂಗೆ ಮುಂದುವರ್ಸ್ಕೊಂತ ಹೋಯ್ತು ಅಂದ್ರೆ ಒಂದಲ್ಲ ಒಂದಿನ ನಮ್ಮ ಹತ್ತಾಗ ತಿಳಿಯುತ್ತೆ. ಅವಾಗ ಏನಾದ್ರೂ ಆಕಿ ಬಂದು ನನಗೆ ಮಾರ ಮಾರಿ ಮುಖದ ಮೇಲೆ ಸರಿಯಾಗಿ ರಪ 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 ಅಂತ ಬಾರ್ಸ್ಕಿರ್ಸ್ಬಿಟ್ರೆ ನಾ ಹೆತ್ತಾಗ ಹೋಗ್ಸಾಯ್ಲಿ ಯಪ್ಪ. ಇಲ್ಲಿಲ್ಲ, ನಾನಂತೂ ನಮ್ಮ ಅತ್ತೆ ಹಾಕಿ ಅವಳ ಕೈಯಲ್ಲಿಂದ ನಾ ಹೊಡ್ಸ್ಕೊಳಂಗಿಲ್ಲ. ಬ್ಯಾಡ ಬ್ಯಾಡ, ನನಗಂತೂ ನಮ್ಮ ಅತ್ತೆ ಹತ್ರ ಇದ್ದವರೆಗೂ ಬೈಸ್ಕೊಂಡೇ ಇದ್ದೀನಿ, ಓಡಿಸ್ಕೊಂಡಿದ್ದು ಇಲ್ಲ ಇಲ್ಲ. ಮತ್ತೆ ಇನ್ನು ಅವಳ ಏನಾದರೂ ನೀನು ಈ ಸ್ವಂತ ಮಗನಿಗೆ ಹಿಂಗೆ ಮಾಡುತ್ತಿದ್ದೀನಿ ಅಂತ ಏನಾದರೂ ಅವಳಿಗೇನಾದ್ರೂ ಗೊತ್ತಾಯ್ತು, ನಾನು ತಿಥಿನೇ ಮಾಡುತ್ತಾಳೆ ಅಂತ ನನಗೆ ಅನಿಸ್ತಾಯ್ತಪ್ಪ. ಅಯ್ಯ, ತಿಥಿ ಏನು, ತಿಥಿ ಊಟ ಹಾಕಿಸಿದ್ರು ಏನು ಆಶ್ಚರ್ಯ ಇಲ್ಲ ಬಿಡು ಅಂತ ನಮ್ಮತ್ತೆ ದೊಡ್ಡ ಬಜಾರಿಗೆ ಇದ್ದಾಳ ನೋಡ್ಬತ್ತ. ಏನು ನನ್ನ ಮಗ ಧೈರ್ಯ ತುಂಬ್ತೀನಿ ಧೈರ್ಯ ತುಂಬ್ತೀನಿ ಅಂತ ಹೇಳಿ ಈಗ ಹುಚ್ಚು ಭರವಸೆ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಅಪ್ಪಿ ತಪ್ಪಿ ಏನಾದ್ರೂ ಅವರವನಿಗೆ ನಾನು ಮಾಡ್ತಿರೋದು ಏನಾದ್ರೂ ಗೊತ್ತಾಯ್ತು ಅಂದ್ರೆ ನನ್ನ ಹುಚ್ಚಿ ಮಾಡಿದ್ರು ಇಲ್ಲ ನನ್ನ ತಿಥಿ ಮಾಡಿದ್ರು ಆಶ್ಚರ್ಯ ಏನಿಲ್ಲ ಬಿಡು. ಮೊದಲು ಇದಕ್ಕೇನಾದ್ರೂ ಉಪಾಯನ ಕಂಟ್ಕೊಳ್ಳಿಲ್ಲ ಅಂದ್ರೆ ನನ್ನನ್ನು ಹುಚ್ಚಿನೂ ಮಾಡ್ತಾಳ ತಿಥಿನೂ ಮಾಡ್ತಾಳ. ಅಯ್ಯ, ನನ್ನ ಮಗ ಇದ್ದಿದ್ರೆ ಏನಾದ್ರೂ ಒಂದು ಒಳ್ಳೆ ಉಪಾಯ ಹುಡ್ಕೊಡ್ತಿದ್ದ ಏನ. ಅವ ಶಾಲೆಗೆ ಹೋಗಿದ್ದಾನ, ಮತ್ತೆ ನಾನು ಏನು ಉಪಾಯ ಮಾಡ್ಕೊಳ್ಳಿ? ತಲೆಯಲ್ಲಿ ಏನು ಒಂದು ಉಳಿತಲ್ವಲ್ಲ. ಅಯ್ಯೋ ದೇವ್ರೆ, ಎಲ್ಲಪ್ಪ ಇದೆಯಾ? ಏನಾದ್ರೂ ನನ್ನ ತಲೆಗೆ ಒಂದಿಷ್ಟು ಹಾಕು. ಅಯ್ಯೋ, ಓದ್ಬೇಕಾದ್ರಂತೂ ವಿದ್ಯೆ ಬುದ್ಧಿ ಎಂತದು, ಅಷ್ಟು ಹಾಕಿಲ್ಲ. ಇವಾಗ್ಲಾದ್ರೂ ನನ್ನ ಗಂಡನಿಗೆ ಒಳ್ಳೆ ಬುದ್ಧಿ ಹಾಕೋಂಗೆ ನನಗೆ ಚಂದ ಇರೋ ಒಂದು ಬುದ್ಧಿ ಇಷ್ಟ ಹಾಕಲ್ಲ. ಒಂದು 100 ಗ್ರಾಮು 200 ಗ್ರಾಮು ಅಷ್ಟು ಹಾಕ ಮರಯ್ಯ.
ಏನೋ ಒಂದು ನನ್ನ ತಲೆನ ಅಷ್ಟೊಂದು ಕೆರ್ಕೊಂಡು ಸಾಯ್ತಾ ಇದ್ದೀನಿ. ತಲೆಗೆ ಒಂದು ಐಡಿಯರ್ಗೆ ಏನೋ ಒಳಿತಾನೆ ಇಲ್ವಲ್ಲ ನನಗೆ. ಏನಪ್ಪ ಮಾಡ್ಕೊಂಡು ಸಾಯ್ಲಿ? ಅಯ್ಯೋ ದೇವ್ರೇ ಕಾಪಾಡಪ್ಪ.
ಇವಳೊಬ್ಳು ಅಲ್ಲ, ನಾನು ಇಷ್ಟಪಟ್ಟಿದ್ದೀನಿ ಅಂತ ಹೇಳಿ ಇರೋ ಬರೋ ನಮ್ಮ ಅವ್ವನ ಆಸ್ತಿನ ಆ ಚಿತ್ರಲೇಖನ ಹೆಸರಿಗೆ ಮತ್ತು ಅವಳ ಗಂಡನ ಹೆಸರಿಗೆ ಮಾಡಿಕೊಟ್ಬಿಟ್ಟು ಇವಾಗ ನನ್ನ ಹೆಂಡತಿ ಹತ್ರನೇ ನಾನೇ ಎಲ್ಲ ಇರೋ ಬರೋದನ್ನೆಲ್ಲ ಹೆದರ್ಕೊಂಡು ಸಾಯೋ ಮಟ್ಟ ಮಾಡ್ತಾವಳಲ್ಲ. ಹಾ, ಅಪ್ಪಿ ತಪ್ಪಿ ಏನಾದ್ರೂ ಬರೀ ಆಸ್ತಿ ವಿಚಾರ ಅಷ್ಟೇ ಅವಳು ಗೊತ್ತಾಗಿರೋದು ಅನ್ಸುತ್ತೆ. ನಾನೇನಾದ್ರೂ ಚಿತ್ರಲೇಖನ ಇಷ್ಟಪಡ್ತಿದ್ದೀನಿ ಅಂತ ಏನಾದ್ರೂ ಗೊತ್ತಾದು ಅಷ್ಟೇ ನೋಡು, ನನ್ನನ್ನ ಒಂದೇ ಹೆಟ್ಗೆ ಮರ್ಡ್ರ ಮಾಡ್ತಾಳೆ ಏನೋ ನನ್ನ ಹೆಂಡತಿ. ಅಷ್ಟೊಂದು ಘಾಟಿ ಆಗ್ತಾವಳಲ್ಲ ಹೇಗೆ? ನೋಡ್ ನೋಡು, ಪಾತ್ರೆ ತೊಳಿಯಕ್ ಕಳಿಸ್ತಾಳ, ಬಟ್ಟೆ ಒಗಿಯಕ್ ಕಳಿಸ್ತಾಳ, ಏನ್ ಮಾಡ್ಕೊಂಡ್ಲಿ ನನ್ನ ಹೆಣ ಹತ್ಲಿ. ನನಗಂತೂ ನನಗೆ ಹುಚ್ಚಿಡ್ದಂಗೆ ಐತೈತೆ ನೋಡು. ಇವಳ ಹತ್ರ ಹೇಗಾದ್ರೂ ತಪ್ಪಿಸ್ಕೋಬೇಕು, ಏನಾದ್ರೂ ಒಂದು ಒಳ್ಳೆ ಉಪಾಯ ಹುಡುಕ್ಲೇಬೇಕು. ಲೋ ಮುರುಳಿ, ನೀನೆಲ್ಲಿದ್ದವನು ಇವಾಗ ನೋಡಿ ಎಲ್ಲಿದ್ಯಾ? ಹುಷಾರು ಕಣೋ, ಹುಷಾರು. ಇಲ್ಲ, ಇವಳ ಹತ್ರ ಏನಾದರೂ ಮಾಡಿ ನೈಸಾಗೆ ಜಾರ್ಕೊಬಿಡ್ಬೇಕು ಕಣಪ್ಪೋ. ಒಂದೆರಡು ನೆಕ್ಲೆಸು, ಒಂದೆರಡು ಕೈ ಬಳೆ, ಒಂದು ಜೊತೆ ವಾಲೆ ಏನಾದರೂ ಮಾಡಿ ಒಂದೆರಡು ಜೊತೆ ರೇಷ್ಮೆ ಸೀರೆನ ತಗೊಂಬಂದು ಇವಳು ಕೊಟ್ಟು ನೈಸು ಪಾಸು ಮಾಡಿ ಇಟ್ಟುಬಿಟ್ರೆ ಸರಿ ಹೋಯ್ತದೆ. ಇಲ್ಲ ಅಂದರೆ ಅಷ್ಟೇ, ಇನ್ನೊಂದಷ್ಟು ಪಾತ್ರೆ ಇನ್ನೊಂದಷ್ಟು ಬಟ್ಟೆ ಕೋಟೆ ಒಗೆಯೋಕ್ಕೆ ಬೆಳಗ್ಗೆಕ್ಕೆ ನನ್ನ ಕೈಲೇ ಕೊಟ್ಟು ಕಳಿಸ್ತಾಳೆ ಏನೋ. ಅಪ್ಪಿ ತಪ್ಪಿ ಇದು ಮನೇಲೇ ನಡೀತಿದೆ. ಹಾಂ, ಮನೆಯಿಂದ ಕಾಂಪೌಂಡಿಂದ ಹೊರಗಡೆ ಹೋಯ್ತು ಅಂದರೆ ನನ್ನ ಮಾನ ಮರ್ಯಾದೆ ಏನಾಗ್ಬೇಡ.
ಏನಪ್ಪ ಇದು, ತಲೆಗೊಂದೂ ಐಡಿಯಾ ಬರ್ತಾ ಇಲ್ವಲ್ಲ?
ಎಂಟಿ ಎಂಟಿ ತಗೊಳೆಮ್ಮ, ಬಟ್ಟೆ ಒಗ್ದಾಗೈತೆ, ಪಾತ್ರೆನೂ ತೊಳ್ದಾಗೈತೆ, ಹಿಡ್ಕೊಳೆಮ್ಮ ಒಂಚೂರು.
ಹಾ, ಬಂದೇ ಬಿಟ್ನಾ? ಹಾಂ, ಫುಲ್ ಫುಲ್ಲು ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರ್ಬೇಕು. ನನ್ನ ಮಗ ಹೇಳ್ಕೊಟ್ಟವನೆ, ಅವ್ವ ನೀನು ಜಾಸ್ತಿ ಸ್ಟ್ರಾಂಗ್ ಆಗಿರ್ಬೇಕು ಅಂತ, ಹಂಗೆ ಇರಬೇಕು.
ಎಂಟಿ ಕೇಳಿಸ್ತಾನೆ ಇಲ್ವನೇ? ತಲೆ ಭಾರ ಆಗ್ತೈತೆ, ಇಳ್ಸು ಬಟ್ಟೆನಾ.
ಏನೋ ಏನೋ ಧ್ವನಿ ಹೇರ್ಸಿ ಮಾತಾಡ್ತಿದ್ಯಾ? ಏನೋ ಬಟ್ಟೆ ನಾನು ಇಳಿಸ್ಬೇಕೇನೋ? ನಾನು ಓದ್ಕೊಂತ ಬರ್ಬೇಕಾದ್ರೆ ಬರೀ ಇಷ್ಟೇ ಇಷ್ಟು ಹಿಡ್ಕೊಂಡ್ ಬಂದಿದ್ಯಾ ಕೈಯಲ್ಲಿ? ಈಚೆ ಕೈಲೊಂದು ಆಚೆ ಕೈಲೊಂದು ತಲೆ ಮೇಲೊಂದು ಮೂರು ಕಡೆ ಹಿಡ್ಕೊಂಡು ಬರ್ತಿದ್ದೆ ನಾನು. ನನಗೆ ನೀನು ಬಂದು ಇಳಿಸ್ಕೊಡ್ತಿದ್ದ ಅಥವಾ ನಿಮ್ಮವ್ವ ಏನಾದ್ರೂ ಬಂದು ಇಳಿಸ್ಕೊಡ್ತಿದ್ದ? ಇಳಿಸೋ ನೀನೇ ಲೇ.
ಏನೋ ಗೀನೋ ಅಂತಿದ್ಯಾ? ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟು. ಗಂಡನ್ ಮರ್ಯಾದೆನೇ ಇಲ್ವಾ?
ಮರ್ಯಾದೆಯಾ ನಿನಗೆ ನಾನು? ಅಪ್ಪ ಎಲ್ಲೋದ್ರ ಯಾರು ಒಬ್ರು ಕಣಿಗೆ ಕಾಣಕ್ಕಿಲ್ವಲ್ಲ, ಎತ್ತಗೋದ್ರು ಏನಂತೂ ಕಾಣಪ್ಪ ನಾನು. ಅಯ್ಯೋ ದೇವ್ರೆ, ಇದ್ಯಾರಿದು? ನನ್ನ ಮಗ ಇದ್ದಂಗೈತೆ. ಏನ್ಲ ಮಗ ನೀನು? ನೀನು ಪಾತ್ರೆ ಬಟ್ಟೆ ಹಿಡ್ಕೊಂಡು ನಿಂತಿದ್ಯಲ್ಲೋ, ಏನಾಯ್ತು ನಿನ್ಗೆ? ಮಲಗ್ರು ಬರ ಚೆನ್ನಾಗೇ ಇದ್ದಲ್ಲೋ ಇಷ್ಟು ದಿನ, ಒಳ್ಳೆ ಗುಣ್ಸ್ ಗುಣ್ಸ್ ತರ ಇದ್ದೆ. ಇದ್ಯಾಕ್ಲ ನೀನು ಹೆಣ್ಮಕ್ಳು ಮಾಡೋ ಕೆಲಸ ಎಲ್ಲ ಮಾಡ್ಕೊಂಡು ಸಾಯ್ತಿದ್ಯಲ್ಲ, ಏನ್ಲ ಬಂದೈತೆ? ಅಯ್ಯಯ್ಯೋ ಬಂದ್ಲ ಮುದ್ಕಿ, ಏನಪ್ಪ ಮಾಡೋದು? ಏನ್ ತಲೆಗೊಳಿತಲ್ವಲೇ? ಅಯ್ಯೋ ಶಿವನೇ ಕಾಪಾಡಪ್ಪ. ಥೂ ಥೂ ಥೂ, ತಲೆಗೆ ಒಂದೂ ಐಡಿಯಾ ಬತ್ತಲ್ಲ. ಹಾ, ಸಿಕ್ತು ಸಿಕ್ತು ಸಿಕ್ತು. ಏನಿಲ್ಲ, ಎಲ್ಲ ಇವನು ಇಷ್ಟಪಟ್ಟು ಮಾಡ್ತಾವನೆ ಅಂತ ಸುಳ್ಳು ಹೇಳ್ಬಿಡ್ಬೇಕು ಆ ಆಟೆಯ. ಸದ್ಯ ಕೊನೆಗಾಲಕ್ಕೆ ಆದ್ರೂ ಸಿಕ್ತಲ್ಲ, ತಲೆಗೇನೋ ಬತ್ತಲ್ಲ. ಅಯ್ಯ, ನಿನ್ ಯಾಸಕ್ ನನ್ ದ್ವಾಸೆ ಉಯ್ಯ ಏನ್ಲ ಬತ್ತು ನಿಂಗೆ? ಅತ್ತಮ್ಮ, ನಾನು ಅದೇ ಹೇಳ್ತೀವಿ ನೋಡ್ರಿ, ಇವ್ರ ಎಷ್ಟೊತ್ತೆ ಅವಾಗ್ಲಿಂದನೇ ಬಡ್ಕೊಂತ ಇದ್ದೀನಿ, ಏನ್ರಿ ನಿಮ್ಗೆ ಬಂದಿರೋದು? ನಾ ಹೋಗಿತೀನಿ, ನಾನು ಪಾತ್ರೆ ತೊಳೆಯಕ್ ಹೋಯ್ತೀನಿ ಅಂದ್ರೆ ಬಿಡುವಲ್ರು. ಇವರ ಹೋಗಿ ನೋಡಿ ಹೆಂಗ್ ಮಾಡ್ಕೊಂಬಂದವ್ರೆ, ನನ್ನ ನೂಕ್ಬಿಟ್ರು ಹಂಗೆ. ಎಲ್ಲೋ ದೆವ್ವ ಗಿವ ಹಿಡ್ಕೊಂಡಿದ್ದೇನೋ, ನಂಗಂತೂ ಗೊತ್ತಿಲ್ಲ. ಏನ್ ಹೇಳ್ತಿದ್ಯಾ ದೆವ್ವ ಗಿವ ಅಂತ? ಅದು ನನ್ನ ಮಗನಿಗೆ. ಅಯ್ಯ ಅತ್ತೆ, ನಾನೆಂತಕ್ಕೆ ಸುಳ್ಳು ಹೇಳಿ? ಹಾ, ಬೇಕಾದ್ರೆ ನಿಮ್ಮ ಮಗನೇ ಕೇಳಿ. ಸತ್ಯ ಸತ್ಯ ಬಿಟ್ರೆ ನಿಮ್ಮ ಮಗ ಏನು ಹೇಳಲ್ಲ. ಬೇಕಾದ್ರೆ ಕೇಳಿ ನೋಡಿ. ಬೇಕಾದ್ರೆ ಅವರೇ ನನ್ನನ್ನ ನೀನೇನು ಕೆಲಸ ಮಾಡ್ಬೇಡ, ನೀನು ರಾಣಿ ರಾಣಿ ತರ ಕುತ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ರು. ಏನ ನನ್ನ ಮಗ ನಿನ್ನನ್ನ ರಾಣಿ ತರ ಕುತ್ಕೊ ಅಂತ ಹೇಳ್ಬಿಟ್ಟು ಹೋಗದ? ಹಾ, ಅಲೋ ಅಲೋ ಮಗ ಮುರಳಿ, ಏನಪ್ಪ ಆಯ್ತು ನಿನಗೆ? ಏನ್ಲ ಆಯ್ತು? ಬತ್ತವಳ ದಾರಿಗೆ. ಅತ್ತೆವಾ ನಿಂಗಿದೆ ನೋಡ್ಕೊ, ನಿನ್ನ ಮಗ ನೀನು ಮಾಡಿರೋ ತಪ್ಪಿಗೆ ನೀನೇ ಅವನಿಗೆ ಶಿಕ್ಷೆ ಕೊಡ್ಬೇಕು. ಆ ಮಟ್ಟಕ್ಕೆ ತರ್ತೀನಿ ನೋಡ್ ಮತ್ತ. ಅತ್ತವಾ, ಇನ್ನೂ ಸ್ವಲ್ಪ ಹೋಗ್ ಹತ್ರ ಕೇಳಿ, ಕಿವಿ ಕೇಳಂಗಿಲ್ಲ ಅನ್ಸುತ್ತೆ, ಹೋಗ್ ಮುಂದಕ್ಕೆ ಹೋಗ್ ಕೇಳಿ.
ಅಯ್ಯೋ ಅಯ್ಯೋ, ನಮ್ಮವ್ವ ನೋಡ್ಬಿಟ್ಲಾ? ಈ ಥರ ಇದ್ದೀನಿ ಅಂದರೆ ಅವಳಿಗೆ ಅನುಮಾನ ಬಂದೇ ಬರ್ತದೆ. ಏನಪ್ಪ ಮಾಡೋದು, ಏನಪ್ಪ ಹೇಳೋದು? ಇವಳು ಹೇಳ್ದಂಗೆ ಅಬ್ಬಬ್ಬಬ್ಬ ಚಿಣಿಮಿಣಿ ಹೆಂಡ್ತಿ ಈಟೊಂದು ಡೇಂಜರ್ ಇದ್ದಾಳೆ ಅಂತ ನನ್ನ ಹೆಂಡ್ತಿ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯ್ತೈತೆ. ಒಳಗಡೆ ಇರೋದೆಲ್ಲ ಇವಾಗ ಕಕ್ತವಳೆ ನನ್ನ ಮೇಲೆ. ಅಯ್ಯೋ ದೇವ್ರೇ.
ಬಿಡಮಿ ಜಾಗನ, ಕೇಳ್ತೀನಿ ಅವನು ಏನು ಅಂತ. ಬನ್ನಿ ಅತ್ತಮ್ಮ, ನೀವೇ ಬಂದು ಕೇಳಿ. ಹಾ, ಸತ್ಯ ಸತ್ಯನ ನನ್ನ ಗಂಡ ಹೇಳೋದು ಕೇಳ್ಬೇಕ್ರೆ.
ಸತ್ಯ ಸತ್ಯ ಅಂತ ಒಳೊಳಗೇನೆ ಜೀವ ಇಟ್ಕೊಂಡು ಸಾಯುವಂಗೆ ಮಾಡ್ತಿದ್ಯಲ್ಲೇ ನನ್ನ ಹೆಂಡ್ತಿ ತಿನ್ನವಳೆ. ನಾನೆಲ್ಲಾದ್ರೂ ನಿಜ ಹೇಳಿಬಿಟ್ರೆ ನೀನು ನಿಜ ಹೇಳ್ತೀಯ ಅಂತ ನನಗೆ ಗೊತ್ತು. ಅದಕ್ಕೆ ತೆಪ್ಪಗೆ ಬಾಯಿ ಮುಚ್ಕೊಂಡು ನಿಂತಿದ್ದೀನಿ. ನೀನು ಹೇಳ್ತಿರೋ ಸುಳ್ಳನ್ನೇ ನಾನೇ ಅದನ್ನು ಕಂಟಿನ್ಯೂ ಮಾಡ್ಕೋಬೇಕು ಆಟೆಯ.
ಲವ್ ಮುದಾವಿ ಮುಗ್ದವನೆ, ನಿಂಗೇನ ಬಂದಿರೋದು ಓದ್ಕೊಂಡಾಗದು? ಎಂಟಿ ಗಟ್ಟಿ ಮುಟ್ಟಿಗಿಲ್ವಲ್ಲ, ಅವಳ ಕೈಲಿ ಕೊಟ್ ಕಳ್ಸೋದ್ ಬಿಟ್ಬಿಟ್ಟು ನಿನಗೇನ ಬಂದಿದ್ದು? ಆ ಗದ್ದೆ ತಗೋ ಹೋಗಿ ಏನು ಎತ್ತ ಅಂತ ಹೋಗಿ ನೋಡ್ಕೊ ಬರೋದು ಬಿಟ್ಬಿಟ್ಟು ನಿನ್ಗೇನ ಬಂದಿರೋದು? ಈ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಅವಳು ಇಲ್ವಲ್ಲ, ನಿನ್ಗೇನ ಬಂದಿರೋದು? ಈ ವಯಸ್ಸಲ್ಲಿ ರಾಣಿ ರಾಣಿ ತರ ಕುತ್ಕೋಬೇಕಾ? ವಯಸ್ಸಾಗಿರೋ ನನ್ನನ್ನ ಕುತ್ಕೊಂಡಿಲ್ಲ, ನಿನ್ನ ಯಾಸಗ್ ನನ್ ದ್ವಾಸೆ ಒಯ್ಯ, ಎಂಟಿನ ರಾಣಿ ತರ ಕುಂಡಿಸನಂತೆ. ಅಯ್ಯ, ನಿನ್ ಮಾಕೋಕ್ ಇಷ್ಟಾಕ? <laughs> ಹೋಗಿ ಹೋಗಿ, ಇನ್ನೂ ಚೆನ್ನಾಗಿ ಹೋಗಿ. ಅವನಿಂದ ನಿನಗೆ, ನಿನ್ನಿಂದ ಅವನಿಗೆ ಹಿಂಗೆ ಹಿಡ್ತರ್ತೀನಿ ನೋಡ್ಕೊ ಬಾಂಬ. ಈಡ್ ದಿನ ನನ್ನನ್ನು ನನ್ನ ಮಗನು ಚೆನ್ನಾಗಿ ಗೋಳಿಕೊಂಡ್ರಲ್ಲ, ಹಾ, ಅದ್ರಲ್ಲಂತೂ ನನ್ನನ್ನಂತೂ ಚೆನ್ನಾಗಿ ಗೋಳಿಕೊಂಡ್ರಲ್ಲ. ಇದೆ ನಿಮ್ಗೆ. ಹಾ, ಬಡವ್ರ ಹೆಣ್ಮಕ್ಳು ಅಂದ್ರೆ ನಿಮ್ಗೊಂಥರ ಸುಮಾನ ಅಲ್ವಾ? ಮಾಡ್ತೀನಿ ತಗೊಳ್ರಿ.
ಅವಯ್ಯ ಅದಂಗಲ್ಲವಯ್ಯ, ಯಾವಾಗಲೂ ಪಾಪ ಅವಳೇ ಕೆಲಸ ಮಾಡ್ತಿರ್ತಾಳಲ್ವಾ, ಅದಕ್ಕೆ ಒಂಚೂರು ಎಗ್ಲು ಕೊಟ್ಟರೆ ಅವಳಿಗೂ ಒಂದು ಸ್ವಲ್ಪ ಸಮಾಧಾನ ಆಯ್ತಿತ್ತಲ್ವಾ. ಇಷ್ಟು ವರ್ಷ ಕೆಲಸ ಮಾಡ್ಕೊಂಡೇ ಬಂದವಳೆ, ಒಂದಿನಾದ್ರೂ ಅವಳು ನೆಮ್ಮದಿಯಾಗಿ ಕೂತ್ಕೋ ಅಂತಲೂ ಹೇಳಿಲ್ಲ. ಇವತ್ತು ನೆಮ್ಮದಿಯಾಗಿ ಕೂತ್ಕೋಬೋ ಅಂತ ಹೇಳುವಂಗಾಯ್ತು ಜೀವ. ಅದಕ್ಕೆ ಹೇಳ್ಬಿಟ್ಟು ನಾನೇ ಎಲ್ಲ ಕೆಲಸ ಮಾಡ್ದೆವ್ವ. ಅದೊಂಚೂರು ಸೊಂಟ ನೋವು ಬಂದ್ಬಿಟ್ಟೈತೆ, ಒಂಚೂರು ಇಳ್ಕವ.
ಥೂ, ಅಡಕಾಸ್ವಿ, ಹೋಗಿ ಗದ್ದೆ ಕೆಲಸನ ನ್ಯಾಯವಾಗಿ ನೋಡ್ಕೊಂಬದವಿ. ಅಡಿಗೆ ಕೆಲಸ ಮಾಡಕ್ ಬರ್ತಾನೆ ಈ ಕಡೆ ಹೆಂಗ್ ಗೊತ್ತಿರ್ತಾರ? ಬಿಡ್ಬಿಡು, ಮನೆ ಕೆಲಸ ಎಲ್ಲ ನೀನ್ ಮಾಡೋದ್ ಬಿಟ್ಟು ಹೋಗು, ಇನ್ನೇನ್ ಮಾಡಿಯೋ ಕಾಣೆ ನಾನಂತೂ.
ಹಾ ಅಬ್ಬಾವ್, ನಾನೆಲ್ಲ ಹೇಳ್ದೆ ಅಡುಗೆ ಕೆಲಸ ಮಾಡ್ತೀನಿ ಅಂತ, ನೀನೇ ಅದನ್ನು ಸೇರಿಸ್ಕೊತಿದ್ಯಲ್ಲ.
ಹಾ, ಅಡಿಗೆ ಕೆಲಸ ಮಾಡಿಸಿಲ್ವಲ್ಲ, ಮಾಡ್ತೀನಿ. ಅಯ್ಯೋ, ಉಣಕ್ಕಾಗತ್ತೇನು? ಇಲ್ಲ ಇಲ್ಲ, ಈ ತರಕಾರಿ ಹಚ್ಚೋದು, ಕಾಯಿ ಸರ್ಕೊಳ್ಳೋದು ಇದೆಲ್ಲ ಮಾಡಿಸ್ತೀನಿ ಇರು ಮಗನೇ ನಿಂಗೆ.
ಇದನ್ನು ಕೇಳಿಸ್ಕೊಂಡ್ರು ಕೇಳಿಸ್ಕೊಂಡ್ಬಿಟ್ಟಿರ್ತಾಳೆ. ನೆಕ್ಸ್ಟು ನನಗೆ ಅಡುಗೆ ಕೆಲಸ ಕೊಟ್ಟರು ಕೊಡ್ಬೋದು ನಮ್ಮವ್ವ ಅವಳೆಲ್ಲ. ಅಯ್ಯಯ್ಯಯ್ಯ.
ಅದು ಒಂದೆಯಾ ಇದು ಒಂದೆಯಾ, ಮುಚ್ಲ ಬಾಯಿನ. ಇಟ್ಬಿಟ್ಟು ದಡದಣ್ಣೆ ಹೋಗು. ಗದ್ದೆ ತಾವ್ ಏನಾಗೈತೆ ಅಂತ ನೋಡೋದ್ ಬಿಟ್ಬಿಟ್ಟು ಇಲ್ಲಿ ಬಂದವನೇ ಇಲ್ಲಿಗೆ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.